ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನೋಡಿ, ಇದು ಈಶ್ವರನ ದೇವಸ್ಥಾನ. ಇದು ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಬರಗೂರು ಗ್ರಾಮದಲ್ಲಿದೆ. ಈ ದೇವಸ್ಥಾನ ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆಗೆ ಸೇರಿದೆ. ಬರಗೂರು ಅಂತಿದ್ದ ಹಾಗೆ ನಮಗೆ ನೆನಪಾಗೋದು ನಮ್ಮ ಹೆಮ್ಮೆಯ ಸಾಹಿತಿಗಳಾದ ಶ್ರೀಯುತ ಬರಗೂರು ರಾಮಚಂದ್ರಪ್ಪನವರು. ಅವರು ಹುಟ್ಟಿದ ಮನೆ ಕೂಡ ಈ ದೇವಸ್ಥಾನದ ಮುಂದಿನ ರಸ್ತೆಯಲ್ಲೇ ಇದೆ ಅದು. ಈಗ ಅವ್ರ ಮನೆಯನ್ನು ಕೂಡ ಮ್ಯೂಸಿಯಂ ಮಾಡಿ ಸ್ಮಾರಕವನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಇತಿಹಾಸ ಹೇಳುವ ಹಾಗೆ ಇದು ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಚೋಳ ರಾಜರ ಆಳ್ವಿಕೆಯಲ್ಲಿ ಈ ಶಿವನ ದೇವಾಲಯವನ್ನು ಬರೀ ಕಲ್ಲು ಮಣ್ಣಿನಿಂದ ಆಗ ಕಟ್ಟಿದ್ರು. ನಾವು ಕೂಡ ಸಣ್ಣವರಿದ್ದಾಗ ಇಲ್ಲಿ ಬಂದು ಜೂಟಾಟ ಮತ್ತು ಬೇರೆ ಎಲ್ಲ ಆಟಗಳನ್ನು ಆಟ ಆಡ್ತಾ ಇದ್ವಿ ನಾವು. ಈ ದೇವಸ್ಥಾನದ ಪಕ್ಕದಲ್ಲೇ ನಮ್ಮ ಸಂಬಂಧಿಕರ ಮನೆ ಇದ್ದಿದ್ದರಿಂದ ಶಾಲೆ ರಜೆ ಇದ್ದಾಗ ಬರ್ಗೂರಿನಲ್ಲಿ ನಾವು ಸುಮಾರು ವಾರ ಹದಿನೈದು ದಿನ ಇರ್ತಾ ಇದ್ವಿ. ಆಗ ಕೂಡ ಈ ದೇವಸ್ಥಾನ ತುಂಬಾ ಚೆನ್ನಾಗೇ ಇತ್ತು. ಆದರೆ ಇತ್ತೀಚೆಗೆ ಮಳೆಗಾಲದಲ್ಲಿ ಮೇಲಿಂದ ನೀರು ಸುರಿತಾ ಇದ್ದಿದ್ದರಿಂದ ಒಳಗೆಲ್ಲ ತುಂಬಾ ನೀರು ನಿಲ್ತಾ ಇತ್ತು. ಜೊತೆಗೆ ದೇವಸ್ಥಾನ ಕೂಡ ತುಂಬ ಹಳೇದಾಗಿದ್ದರಿಂದ ಊರ ಗ್ರಾಮಸ್ಥರ ದೇಣಿಗೆಯಿಂದ, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಸಹಾಯದಿಂದ ಮತ್ತೆ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಕೆಲಸ ಮಾಡಿದ್ದಾರೆ. ಈ ಮೂರು ವರ್ಷದ ಕೆಳಗಡೆ ಪುನಃ ಇದನ್ನು ಹೊಸದಾಗಿ ನಿರ್ಮಾಣ ಮಾಡಿ ಪುನರ್ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಳೆಯ ವಿಗ್ರಹ, ಹಳೆಯ ಮೂಲ ವಿಗ್ರಹಗಳನ್ನೇ ಮತ್ತೆ ಇಲ್ಲಿ ಅಂದರೆ ಬಸವಣ್ಣ ಇರ್ಬೋದು, ಮತ್ತು ಒಳಗಡೆ ಇರೋವಂಥ ಶಿವನ ಲಿಂಗು ಇರ್ಬೋದು, ಅದೆಲ್ಲವನ್ನು ಕೂಡ ಮೂಲ ವಿಗ್ರಹಗಳನ್ನೇ ಪುನಃ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾವು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ವಿ ನಾವು. ಈ ದೇವಾಲಯದ ನಿರ್ಮಾಣವನ್ನೆಲ್ಲದನ್ನು ಕೂಡ ಚಿಕ್ಕಬಳ್ಳಾಪುರದ ಬಿಳಿ ಕಲ್ಲನ್ನು ತರಿಸ್ಕೊಂಡು ಹಾಕಿಸಿ ಕಟ್ಟಿಸಿದ್ದಾರೆ. ಕಲ್ಲು ಮತ್ತು ದೇವಸ್ಥಾನ ನಿರ್ಮಾಣ ಮಾಡಿರೋದು ಎಲ್ಲದು ಕೂಡ ತುಂಬಾ ಚೆನ್ನಾಗಿದೆ. ಪ್ರತಿ ಶ್ರಾವಣ ಮತ್ತು ಕಾರ್ತಿಕ ಮಾಸದ ಸೋಮವಾರದಂದು ಶಿವನಿಗೆ ನಾವೇನಾದರೂ ಅಂದ್ಕೊಂಡು ರುದ್ರಾಭಿಷೇಕ ಮಾಡಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಅಂದ್ಬಿಟ್ಟು ಅರ್ಚಕರು ನಮಗೆ ತಿಳಿಸಿದ್ರು ನಮಗೆ. ನೋಡಿ, ಶಿವನ ಲಿಂಗ ಎಷ್ಟು ಚೆನ್ನಾಗಿದೆ, ಹಳೇದಾದರೂ ಕೂಡ. ಈ ವಿಗ್ರಹಗಳು, ಅಮ್ಮನ ವಿಗ್ರಹ ಎಲ್ಲವುದು ಕೂಡ ಹಳೆಯದೇ, ಮುಂಚೆ ಇದ್ದಿದ್ದೇನೆ. ನೋಡಿ, ಗೋಪುರ ಅದೆಲ್ಲದೂ ತುಂಬಾ ಚೆನ್ನಾಗಿದೆ. ನೀವು ಕೂಡ ಬರ್ಗೂರಿಗೆ ಬಂದರೆ ಖಂಡಿತ ಈ ದೇವಸ್ಥಾನಕ್ಕೆ ಒಂದು ಸಾರಿ ಭೇಟಿ ಕೊಡಿ, ಭೇಟಿ ಮಾಡಿ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನನ್ನ ಈ ವಿಡಿಯೋ ನೋಡಿದಂಥ ನಿಮ್ಮೆಲ್ರಿಗೂ ಕೂಡ ನನ್ನ ಅನಂತ ಧನ್ಯವಾದಗಳು. Thank you.